ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ನಮ್ಮ ಪಾರಂಪರಿಕ ವೈದ್ಯಕೀಯ ವ್ಯವಸ್ಥೆ ಮತ್ತು ಆಯುರ್ವೇದಿಕ್ ವೈದ್ಯಕೀಯ ವ್ಯವಸ್ಥೆ ಅವು ನಿಂತಿರ್ತಕ್ಕಂಥದ್ದೇ ಸಸ್ಯ ಗಿಡಮೂಲಿಕೆಗಳ ಮೇಲೆ. ಅಂಥ ಒಂದು ಸಸ್ಯ ಗಿಡಮೂಲಿಕೆಗಳನ್ನ ಸತತವಾಗಿ ಇಪ್ಪತ್ತೈದು ಮೂವತ್ತು ವರ್ಷ ಅಭ್ಯಸಿಸಿ ಒಂದು ಅಧ್ಯಯನ ರೂಪದಲ್ಲಿ ಅದನ್ನು ಅದರಲ್ಲಿರ್ತಕ್ಕಂಥ ಔಷಧೀಯ ಗುಣಗಳನ್ನು ಕಂಡುಕೊಂಡಂಥವರು ಶ್ರೀ ಮುರಳೀಧರ ಗುಂಗುರುಮಳೆಯವರು. ಅವರು ನಾವು ದಿನನಿತ್ಯ ನೋಡುವಂಥ, ಕೈಗೆ ಕಾಲಿಗೆ ಸಿಗುವಂಥ ಒಂದು ಕಳೆ ಸಸ್ಯಗಳು ಅಂತೇಳಿ ನಾವು ನಿರ್ಲಕ್ಷ್ಯ ವಹಿಸುವಂಥ ಬೆಳೆಗಳ ಮಧ್ಯದಲ್ಲಿ ಅಲ್ಲಲ್ಲಿ ಕಾಣುವಂಥ ಸಸ್ಯಗಳಲ್ಲೇ ಏನೆಲ್ಲ ಔಷಧೀಯ ಗುಣಗಳಿವೆ ಅನ್ನೋದ್ರ ಬಗ್ಗೆ ತಮ್ಮ ಅಧ್ಯಯನದಿಂದ ಕಂಡುಕೊಂಡ ಸತ್ಯವನ್ನು ಇಲ್ಲಿ ಸಾರ್ವಜನಿಕರಿಗೆ ಜನೋಪಯೋಗಿ ಆಗಲಿ ಅಂತೇಳಿ ಅದನ್ನು ಪ್ರಚುರಪಡಿಸ್ತಾ ಇದ್ದಾರೆ. ಅಲ್ಲಲ್ಲಿ ಶಾಲೆಗಳಲ್ಲಿ ಹೊರಗಡೆ ಜನಗಳಿಗೆ ಜ ಈ ವಿಚಾರವಾಗಿ ಈ ಸಸ್ಯಗಳಲ್ಲಿರ್ತಕ್ಕಂಥ ಔಷಧೀಯ ಗುಣಗಳ ಬಗ್ಗೆ ಮಾಹಿತಿ ಒದಗಿಸಲು ಸತತ ಪ್ರಚಾರ ಮಾಡ್ತಾ ಇದ್ದಾರೆ. ಅಂಥ ಒಂದು ಔಷಧೀಯ ಗುಣಗಳಿರ್ತಕ್ಕಂಥ ಸಸ್ಯಗಳನ್ನು ಅದರ ಉಪಯುಕ್ತತೆಯನ್ನು ಮುರಳೀಧರ ಗುಂಗುರುಮಳೆಯವರು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಆ ಸಸ್ಯಗಳು ನಿಮಗೆ ಕಂಡು ಬಂದಲ್ಲಿ ನಿಮಗೆ ಅಂತ ಒಂದು ಸಮಸ್ಯೆ ಇದ್ದರೆ ನೀವು ನೇರವಾಗಿ ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾತಕ್ಕೆ ಅಂತ ಹೇಳಿದ್ರೆ, ಅವ್ರು ತೋರಿಸಿರ್ತಕ್ಕಂಥದ್ದು ವಿಡಿಯೋದಲ್ಲಿ ನೀವು ಎದುರು ಪ್ರಾತ್ಯಕ್ಷಿಕವಾಗಿ ನೀವು ವಾಸ್ತವವಾಗಿ ಕಂಡ ಸಸ್ಯಗಳು ಅದಕ್ಕೆ ಹೋಲುತ್ತೋ ಅದೇ ಅಲ್ವೋ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನೀವು ಅವರ ಮುರಳೀಧರ ಗುಂಗುರುಮಳೆಯವರ ಫೋನ್ ನಂಬರ್ನ ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಾನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ನಾನು ಕೊಟ್ಟಿರ್ತೀನಿ. ಅವ್ರನ್ನ ಫೋನ್ ಮೂಲಕ ಸಂಪರ್ಕ್ ಸಂಪರ್ಕಿಸಿ ಅವ್ರನ್ನ ಕಂಡು ನೀವು ಅದನ್ನು ಖಾತ್ರಿಪಡಿಸಿಕೊಂಡು ನಂತರ ನೀವು ಅದನ್ನು ಸೇವನೆ ಮಾಡಿ. ಯಾಕೆ ಅಂದರೆ ಇದು ಮನುಷ್ಯನ ಆರೋಗ್ಯದ್ದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಆರೋಗ್ಯದಲ್ಲಿ ಏರುಪೇರುಗಳ ಆಗುವ ಸಾಧ್ಯತೆ ಇರ್ತವೆ. ನಾವು ಯಾವುದೋ ಅಂತ ತಿಳ್ಕೊಂಡು ಯಾವುದೋ ಸಸ್ಯ ತಗೊ ಅದರಲ್ಲಿರ್ತಕ್ಕಂಥದ್ದು ಔಷಧಿ ಗುಣ ಅಂತೇಳಿ ನಾವು ಬೇರೆದನ್ನು ತಗೊಂಬಿಟ್ಟಾಗ ಆರೋಗ್ಯಕ್ಕೆ ಹಾನಿಕರ ಆಗುವಂಥ ಸಾಧ್ಯತೆಗಳಿರ್ತವೆ. ಆದ್ದರಿಂದ ಆ ಎಚ್ಚರಿಕೆ ವಹಿಸೋದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಅವ್ರಿಗೆ ಸಂಪರ್ಕ ಮಾಡ್ದೇನೆ ಫೋ ದೂರವಾಣಿ ಮೂಲಕ ಅವ್ರನ್ನ ಸಂಪರ್ಕಿಸಿ ಇದು ಅದೇ ಕಾಯಿಲೆಗೆ ಔಷಧಿ ಆಗುತ್ತಾ, ಇದು ನಿಜವಾದ ಅದೇ ಸಸ್ಯವ ಅಂತೇಳಿ ಖಾತ್ರಿ ಪಡಿಸ್ಕೊಂಡು ನೀವು ಅದನ್ನು ಸೇವಿಸ್ಬೇಕಾಗತ್ತೆ ಅಂತ ಇಷ್ಟನ್ನು ಮುನ್ನೆಚ್ಚರಿಕೆಯಾಗಿ ತಮಗೆ ಹೇಳಿ, ಇದು ಸಾರ್ವಜನಿಕರಿಗೆ, ಜನಗಳಿಗೆ ಉಪಯುಕ್ತವಾಗುತ್ತೆ ಅನ್ನೋ ಒಂದು ಕಾರಣದಿಂದ ನಾನು ಈ ವಿಡಿಯೋದಲ್ಲಿ ವೀಕ್ಷಕರ ಗಮನಕ್ಕೆ ತರ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಿ ಸ್ನೇಹಿತರೆ ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ.
ಗಿಡ ನೋಡಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಸಮಯ ನೀವೇ ನಿಲ್ಲಿಸ್ಬೇಕು, ನಾನೇ ನಿಲ್ಸಕ್ ಹೋಗಲ್ಲ. ನೀವು ನಿಲ್ಸಿ ಅಂದಾಗ ನಿಲ್ಲಿಸ್ತೀನಿ ಅಷ್ಟೇನೆ, ಸಮಯ ನಂದಲ್ಲ. ಸೊ ಈ ಗಿಡ ನೋಡಿದೀರಲ್ವಾ, ಏನ್ ಹೇಳ್ತೀರಿ ಈ ಗಿಡಕ್ಕಿದು?
ಸೊಪ್ಪೊಂದು ತಿಂತೀವಿ ಸಾರ್ಗೆ ಹಾಕೊಂಡು.
ಸೊಪ್ಪು ಅಂತ ಯಾವ ಟೈಮಲ್ಲಿ ಜಾಸ್ತಿ ತಿಂತೀರವ?
ಹಸಿ ಕಾಳು ಹಸಿ ಕಾಳು.
ಹಸಿ ಹಸಿ ಕಾಳದಲ್ಲಿ ಹಾಕ್ತೀರಾ ನಿಮ್ಮಲ್ಲಿ? ಓಕೆ. ಏನ್ ಗಿಡ? ಬೇಲಿಗಳಲ್ಲೆಲ್ಲ ಜಾಸ್ತಿ ಇರ್ತದೆ, ಬಾರೆಗಳಲ್ಲಿ ಜಾಸ್ತಿ ಇರ್ತದೆ, ಬೇಸಿಗೆನಲ್ಲಿ ತುಂಬಾ ಜಾಸ್ತಿ ಇರುತ್ತೆ, ಹೌದಾ? ಮ್ಯಾಕಿಗೆ
ಮ್ಯಾಕೆ ತಿಂತವೆ.
ಉದಿಕೆಲ್ ತಿನ್ನುತ್ತೆ ಮ್ಯಾಕೆದ.
ಹಾ ನೋಡಿ, ಇಲ್ಲಿಗೆ ಮ್ಯಾಕಿಗೆ ಬಂದ್ವಿ, ಹೌದಾ? ಸೊ ನಮ್ಮ ಪ್ರಪಂಚ ನಮ್ಮ ಪ್ರಪಂಚದ ಬಿಟ್ಬಿಡೋಣ, ನಮ್ಮ ದೇಶದಲ್ಲಿ ಎಷ್ಟು ಸಸ್ಯಗಳಿರ್ಬೋದು ಅಂದಾಜು ಸುಮ್ಮನೆ ಒಂದು ಲೆಕ್ಕ ಹಾಕಿದ್ರೆ, ಸುಮ್ಮನೆ ಅಂದಾಜು ಲೆಕ್ಕ ಹಾಕಿದ್ರೆ ಲಕ್ಷಾಂತರ ಗಿಡಗಳಿದೆ ಅಲ್ವಾ? ಸೊ ಎರಡು ವರ್ಷದ ಹಿಂದೆ ಮಂಗಳೂರು ಯೂನಿವರ್ಸಿಟಿಯವರು ಈ ಸೊಪ್ಪಿನ ಮೇಲೆ ಪೇಟೆಂಟ್ ತಗೊಂಡಿದ್ದಾರೆ, ಒಂದೇ ಒಂದು ಸೊಪ್ಪಿಂದ. ಇನ್ನು ಎಷ್ಟು ಲಕ್ಷ ಸೊಪ್ಪುಗಳ ಬಗ್ಗೆ ನಾವು ಅಧ್ಯಯನ ಮಾಡಬೇಕಿದೆ. ಅಧ್ಯಯನಕ್ಕೆ ನಾವು ಮಕ್ಕಳಿಗೆ ಕಳಿಸ್ತಾ ಇದ್ದೇವಾ? ಇದು ನಮ್ಮ ಸ್ಥಿತಿ ಇರೋಂಥದ್ದು. ಅಂದ್ರೆ ನಮ್ಮಲ್ಲಿ ಅಗಾಧವಾಗಿದೆ, ಆದ್ರೆ ಬಳಸ್ಕೊಳ್ಳುವಂಥ ಸ್ಥಿತಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಹೇಳಿದಾಗ ನಮ್ಗೆ ಅರ್ಥ ಆಗತ್ತೆ. ತಲೆ ಮೇಲೆ ಒಬ್ರು ಹಿಂಗ್ ಅಂದಾಗ ನನ್ ತಲೆಗೆ ಹೊಡೆದ ಅಂತ ಹೇಳೋ ಸ್ಥಿತಿ ಬಂದಿದೆ. ಸೊ ಇದು ಇದರ ಮೇಲೆ ಅವರು ಸ್ಟಡಿ ಮಾಡಿ ಕ್ಯಾನ್ಸರ್ಗೆ ಅತ್ಯುತ್ತಮವಾದ ಔಷಧಿ ಅಂತೇಳಿ ಇದನ್ನ ಪೇಟೆಂಟ್ ತಗೊಂಡಿದ್ದಾರೆ. ಆದ್ರೆ ನಮ್ಮವ್ರಿಗೆ ಯಾರಿಗೂ ಕ್ಯಾನ್ಸರ್ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಬೇಸಿಗೆನಲ್ಲಿ ಹೊಸ ಹುಳ್ಳಿಕಾಳು ಬರ್ತದಲ್ಲ, ಹೊಸ ಹುಳ್ಳಿಕಾಳು ಬೇಯಕಲ್ಲ ಅಂತೇಳಿ ಈ ಸೊಪ್ಪನ್ನ ಅದ್ರೊಳಗೆ ಹಾಕೋರು. ಇದು ದೊಡ್ಡ ಗುಣಿ ಸೊಪ್ಪು, ಹೌದಾ? ಈ ಸೊಪ್ಪು ಹಾಕಿದ್ರೆ ಏನಾಗ್ತಿತ್ತು, ಅಲ್ಲಿ ಕಾಳು ಬೇಯ್ತಾ ಇತ್ತು. ಸೊಪ್ಪು ಹಾಕಿದಕ್ಕೆ ಬೇಯ್ತದೆ ಅಂತೇಳಿ ನಮ್ಮವ್ವ ಅಂದ್ಕೊಂಡ್ಲು. ಆದ್ರೆ ಆ ಟೈಮ್ಗೆ, ಜನವರಿ ಟೈಮ್, ಹೊಸ ಹುಳ್ಳಿಕಾಳು ಟೈಮಲ್ಲಿ ಬಿಸಿಲು ಜಾಸ್ತಿ ಇರೋದು, ಹುಳ್ಳಿಕಾಳು ಉಷ್ಣ. ಸೊ ಅದನ್ನ ತಂಪು ಮಾಡುವಂತ ಒಂದು ಕ್ರಿಯೆಯನ್ನ ಈ ಸೊಪ್ಪು ಮಾಡ್ತಾ ಇದೆ. ಸೊ ಯಾವ ಯೂನಿವರ್ಸಿಟಿಲಿ ಓದಿಲ್ಲ ನಮ್ಮವ್ವ ಹಂಗಾರೆ?
ನಮ್ಮ ಯೂನಿವರ್ಸಿಟಿ ಪ್ರೊಫೆಸರ್ಗಳು ಇದ್ರಲ್ಲಪ್ಪ ಒಂದಷ್ಟು ಜನ ಎಲ್ಲ. ನಮ್ಮವ್ವ ಎಲ್ಲಿ ಓದಿದ್ಲು? ಆಯಾ ಕಾಲಕ್ಕೆ ಏನು ಊಟ ಮಾಡಬೇಕು ಅನ್ನೋದನ್ನು ಎಲ್ಲಿ ಕಲ್ತಿದ್ಲು? ಪರಂಪರಾಗತವಾಗಿ ಕಲ್ತ್ಕೊಂಡ್ಬಂದಿರೋಂಥದ್ದು ಪರಂಪರೆಯ ಜ್ಞಾನಗಳಿವೆಲ್ಲ. ಈ ಪರಂಪರೆ ಜ್ಞಾನಗಳನ್ನು ನಾವು ಸೊ ಇನ್ನೊಂದಷ್ಟು ಜನರಿಗೆ ತಲುಪಿಸುವಂಥ ಕೆಲಸ ಆಗಬೇಕು. ಸೊ ಇದನ್ನ ಇನ್ನ ತುಂಬಾ ವಿಶೇಷವಾಗಿ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆ ಔಷಧಿಯಾಗಿ ಕೆಲಸ ಮಾಡ್ತಾ ಇದೆ. ಸೊ ನಿಮಗೆ ಈಗ ಆ ಪೀರಿಯಡ್ ಟೈಮಲ್ಲಿ ಕೆಲವರು ಏನಾಗುತ್ತದೆ, ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ, ಕೆಲವರಿಗೆ ಸುಸ್ತಾಗತ್ತೆ, ಕೆಲವರು ಎರಡು ದಿವಸ ಆಚೆ ಹೋಗಲ್ಲ. ಸೊ ಆ ಗರ್ಭಕೋಶದ ಯಾವುದೇ ಸಮಸ್ಯೆಗಳಿದ್ರೆ ಏನೇನು ಮಾಡಬೇಡಿ, ಅಚ್ಚುಕಟ್ಟಾಗಿ ಸಂಭ್ರಮ ಮಾಡ್ಕೊಂಡು ಉಣ್ಣಿ. ಒಂದಿಡೀ ಇಲ್ಲ ಸಂಭ್ರಮ ಮಾಡ್ಕೊಂಡು ಊಟ ಮಾಡೋದು ಒಂದು. ಎರಡನೇದು, ಈ ಸೊಪ್ಪನ್ನ ತಗೊಂಡು ಒಂದು ಇಡೀ ಸೊಪ್ಪನ್ನ ಮಿಕ್ಸಿಗೆ ಹಾಕಿ ಒಂದು ಬೌಲ್ಗೆ ಹಾಕಿಡಿ, ಒಂದು ಅರ್ಧ ಗಂಟೆ ಒಳಗಡೆ ಗಟ್ಟಿಗೆ ಇಡ್ಲಿ ಥರ ಆಗುತ್ತೆ. ಅದ್ರ ಜೊತೆ ಸ್ವಲ್ಪ ಬೆಲ್ಲನೂ ಹಾಕಿ, ನಿಮಗೆ ರುಚಿ ಇರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಬೆಲ್ಲ ಹಾಕಿದ್ರೆ ಇನ್ನೂ ತಿನ್ಲಿಕ್ಕೆ ರುಚಿ ಬರ್ತದೆ. ಸೊ ಅದನ್ನ ನಾವು ಆ ಟೈಮಲ್ಲಿ, ಆ ಪೀರಿಯಡ್ ಟೈಮ್ಗಳಲ್ಲಿ ತಿಂತಾ ಬಂತು ಅಂತ ಹೇಳಿದ್ರೆ ಸೊ ಇಡೀ ನಮ್ಮ ಗರ್ಭಕೋಶದ ಸಮಸ್ಯೆಯನ್ನು ಕ್ಲಿಯರ್ ಮಾಡ್ತದೆ. ಸೊ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ನಮ್ಮ ಅಪ್ಪಗಳ ಕಾಲದಲ್ಲಿ ಮಾನ ಮನೆ ತಕ ಬರೋರು ಆಪರೇಷನ್ ಮಾಡ್ಸಕ್ಕೆ, ಮಕ್ಕಳು ಜಾಸ್ತಿ ಮಾಡ್ತಾವ್ರೆ ಇವರು ಅಂತ. ಹೌದಾ? ನೆನಪಿದ್ಯಾ ನಿಮ್ಗೇನಾದ್ರು? ನಿಮ್ಮ ನಿಮ್ಮ ಅಪ್ಪಗಳು ಹೇಳಿರ್ತಾರಲ್ಲ, ಎಳ್ಕೊಂಬಂದು ಎಳ್ಕೊಂಬಂದು ಕಟ್ ಮಾಡ್ಸೋರು. ಆದ್ರೆ ಇವತ್ತೇನಾಗಿದೆ ಸ್ಥಿತಿ, ಮಕ್ಕಳೇ ಹುಟ್ತಾ ಇಲ್ಲ. ಮಕ್ಕಳು ಹುಟ್ಸಕ್ಕೆ ಆಸ್ಪತ್ರೆಗಳಿಗೆ ಎಷ್ಟು ಬೇಗ ನೋಡಿ, ಜಸ್ಟ್ ಒಂದು ಫಾರ್ಟಿ ಇಯರ್ಸ್, ತುಂಬಾ ವರ್ಷಗಳಾಗಿದೆಯಾ? ನಲ್ವತ್ತು ವರ್ಷದ ಹಿಂದೆ ನನ್ನ ಅಪ್ಪಗಳನ್ನ ಹಿಡ್ಕೊಂಬಂದು ಹಿಡ್ಕೊಂಡು ಬಂದು ಆಪರೇಷನ್ ಮಾಡಿಸ್ತಾ ಇದ್ರು. ಈಗ ನಮ್ಮ ಮಕ್ಕಳುಗಳಿಗೆ ನಾವು ಮಕ್ಕಳು ಹುಟ್ಟಿಸ್ಕೊಡ್ರಪ್ಪ ಅಂತೇಳಿ ಆಸ್ಪತ್ರೆಗೆ ಹೋಗ್ತಾ ಇದೀವಿ. ಅಂದ್ರೆ ಆ ಗರ್ಭಕೋಶನ ಯಾವ ಸ್ಥಿತಿ ತಂದು ನಿಲ್ಲಿಸಿದ್ದೇವೆ. ಸೊ ಇವೆಲ್ಲವೂ ಕೂಡ ಅಮೂಲ್ಯವಾದ ರತ್ನಗಳು ನಮ್ಮನ್ನ ಆರೋಗ್ಯ ಕಾಪಾಡ್ತಾ ಇದ್ವು. ಸೊ ನಾವು ಆ ನಿಟ್ಟಲ್ಲಿ ಯೋಚನೆ ಮಾಡ್ಬೇಕು ಇದನ್ನ. ಸೊ ಆಹಾರ ರೂಪದಲ್ಲಿ ನಾವು ಬಳಸ್ತಾ ಬಂತು ಅಂತ ಹೇಳಿದ್ರೆ ಸೊ ನಮ್ಮ ದೇಹದಲ್ಲಿರುವ ಕ್ಯಾನ್ಸರ್ ಕಣಗಳನ್ನು ಕೂಡ ಕೊಲ್ಲುವಂತ ಒಂದು ಗುಣ ಈ ಊಟದಲ್ಲಿ ಇದೆ. ಸೊ ಊಟ ಮಾಡಿ, ದಯಮಾಡಿ ನಾನಾಗ್ಲೇ ಹೇಳಿದೆ, ಸಫಿಷಿಯೆಂಟಾಗಿ ಊಟ ಮಾಡಿ, ಒಳ್ಳೇದನ್ನು ಊಟ ಮಾಡಿ. ಪ್ರಕೃತಿನಲ್ಲಿ ಏನೇನು ಸಿಗ್ತದೆ ಸೊ ಒಂದಷ್ಟನ್ನು ನಾವು ಆಹಾರ ರೂಪದಲ್ಲಿ ಬಳಸ್ತಾ ಹೋಗೋಣ ಅಂತೇಳಿ. ಆಮೇಲೆ ಮಾಲಿಂಗಪ್ಪ ಅವರು ಅಲ್ಲಿ ಕಂಡು ಕೂಡಲೇ ಅಲ್ಲೆಲ್ಲ ಕೆಳಗಿಳಿದ್ರು, ಸಾರ್ ಇದನ್ನ ಕಿತ್ಕೊಂಡ್ಬರ್ಬೇಕು ಅಂದ್ರು. ಅಂದ್ರೆ ನೋಡಿ, ಈಗ ಅವ್ರಿಗೆ ಒಂಚೂರು ಅರ್ಥ ಆಗಿದೆ, ಸರ್ಕಾರಕ್ಕೆ ಯಾವುದೇ ತಗೊಂಡೋಗಿ ಕೊಟ್ರು ಅದೇನೋ ಪ್ರಯೋಜನ ಬರುತ್ತೆ ಅಂತೇಳಿ. ನಾವೀಗೆಲ್ಲ ಇದರಲ್ಲಿ ಬಣ್ಣ ಇದೆ, ಇದರಲ್ಲಿ ರುಚಿ ಇದೆ, ಇದರಲ್ಲಿ ಶಕ್ತಿ ಇದೆ, ಸೂಪರ್ ಡಸ್ಟ್ ಹೇಳ್ತಾರ. ಅಡ್ವರ್ಟೈಸ್ ಎಷ್ಟು ಚಂದ ಇರ್ತದಲ್ವಾ? ಯಾವನಾದ್ರೂ ಟೀಗೆ ವಾಸನೆ ಇದೆಯಾ?
ನಾವು ಕಾಯ್ಸ್ಕೊಂಡು ಕುಡಿತೀನಿ.
ಕರೆಕ್ಟ್ ಕಣವ, ನನ್ಗೆ ನೆನಪರ ಬೇಕಾಗಿರೋದು.
ಸೊಪ್ಪು ಕಿತ್ಕೊಂಡ್ಬಂದು ಒಣಗಿಸ್ಕೊಂಡು ಪುಡಿ ಮಾಡು.
ಹೂವು ಹೂವನ ಒಣಗಿಸಿ ಟೀ ಮಾಡೋದು.
ಹೂವಲ್ಲಿ.
ಆಕ್ಚುಲಿ ಹರ್ಬಲ್ ಟೀ ಅಂತ ಬಡ್ಕತಾ ಇದಾರಲ್ಲ, ಹರ್ಬಲ್ ಟೀ ಅಂದ್ರೆ ನಮ್ಮೂರಲ್ಲಿರೋ ಇದೇ ಒರಿಜಿನಲ್ ಹರ್ಬಲ್ ಟೀ. ನಾನು ಕಾಶ್ಮೀರ ಟೀ ಕುಡಿತೀನಿ, ನಾನು ಊಟಿ ಟೀ ಕುಡಿತೀನಿ, ಅದು ನಮ್ದಲ್ಲ, ನಮ್ಮ ದೇಹಕ್ಕಲ್ಲ.
ತಂಪು ಅಂತಾರೆ.
ಒರಿಜಿನಲ್ ಟೀ ಅಂದ್ರೆ ಇದು. ಇದ್ರ ಹೂವಿದೆಯಲ್ಲ, ಈ ಟೈಮಲ್ಲಿ ತುಂಬಾ ಸಿಗತ್ತೆ, ಒಣಗಿಸಿಟ್ಕೊಳ್ಳಿ, ಇದನ್ನ ಚಾ ಮಾಡಿ ಕುಡಿಬೇಕಾಯ್ತು. ನಾವು ಸೂಪರ್ ಡಸ್ಟ್ ಅಲ್ಲ ಕುಡಿಬೇಕಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ಅಡ್ವರ್ಟೈಸ್ ಅಲ್ಲಿ ಹೇಳ್ತಾರೆ, ಬಣ್ಣ ಇದೆ, ರುಚಿ ಇದೆ, ಶಕ್ತಿ ಇದೆ, ಸೂಪರ್ ಡಸ್ಟ್. ಏನ್ ಡಸ್ಟ್ ಅಂದ್ರೆ ಗೊತ್ತಿದೆ ನಮ್ಗೆ, ಧೂಳು ಕಸ ಅಂತ ಗೊತ್ತಿದೆ, ಅದನ್ನ ತಗೊಂಡು ಕುಡಿತಾ ಇದೆ. ನಮ್ಮ ಹಣೆಬರಕ್ಕೆ ಏನ್ ಮಾಡ್ಬೇಕು? ತಪ್ಪ ಮುಂದ ನಮ್ದ, ಹೌದಾ? ಸೊ ಹಾಗಾಗಿ ಇದು ಒರಿಜಿನಲ್ ಚಹಾ ಇದು. ಆಮೇಲೆ ಇದ್ರದ್ದು ಬೇಸಿಗೆನಲ್ಲಿ ಇದ್ರ ಚಿಗುರು ಇದೆಯಲ್ಲ, ಸೊ ಇದ್ರದ್ದು ಅಂದ್ರೆ ಈ ಸೊಪ್ಪುಗಳ ಬಗ್ಗೆ ಕಟ್ ಮಾಡೋಣ ಒಂಚೂರು. ಸೊ ಈ ಸೊಪ್ಪಿನಲ್ಲಿ ಇದನ್ನ ಅವರೇ ಬೇಳೆ ಹಾಕಿ ಸಾಂಬಾರ್ ಮಾಡ್ಬಿಟ್ರೆ, ಸೊ ನಾನು ಊಟ ಮಾಡಿರೋಂಥವ್ನು ಹೇಳೋದು, ನಾನು ಊಟ ಮಾಡಿಲ್ದವ್ ಹೇಳಲ್ಲ ನಿಮ್ಗೆ, ಸಾಂಬಾರ್ ಮಾಡ್ಬಿಟ್ರೆ ಎಷ್ಟು ಅದ್ಭುತವಾಗಿರ್ತದೆ. ಸೊ ಆ ಬೇಸಿಗೆ ಟೈಮಲ್ಲಿ ಇದನ್ನ ಸೊಪ್ಪನ್ನ ನಾವು ಸಾಂಬಾರ್ ಮಾಡಿ ಊಟ ಮಾಡಿದ್ರೆ ಇಡೀ ದೇಹವನ್ನ ತಂಪಾಗಿ ಇಟ್ಕೊಳ್ಳುವಂಥ ಕೆಲಸ ಮಾಡ್ತದೆ. ಸೊ ನೀವು ಅಲ್ಲೆಲ್ಲರ ಟೂರ್ಗಳಿಗೆ ಹೋಗ್ತಿರಲ್ಲ, ಆ ಎಣ್ಣೆ ಬಾಟ್ಲೊಳಗೆ ಇವತ್ತು ಇರ್ತವೆ ನೋಡಿದ್ರೆ ಮೊಗ್ಗುಗಳು, ಆ ಟೂರಿಸಂ ಪಾಟ್ ಸ್ಪಾಟ್ಗಳಲ್ಲೆಲ್ಲವ ತಲೆಗೆ ಎಣ್ಣೆ ಹಚ್ಕೊಳ್ಳಿ ಅಂತೇಳಿ ಅದ್ರೊಳಗೆ ಇವೆಲ್ಲ ಮೊಗ್ಗುಗಳಿರ್ತವೆ. ಅಂದ್ರೆ ನಮ್ಮ ಮನೇಲಿರೋದು ಅಲ್ಲಿ ಹೋಗಿ ದುಡ್ಡು ಕೊಟ್ಟು ತೊಗೊಂಬರ್ತೀವಿ. ಸೊ ಇನ್ನ ಇದನ್ನ ನಾವು ಹೂವನ್ನ ಆಗಿಂದಾಗೆ ನಾವು ಆ ಚಾ ಥರದಲ್ಲಿ ಬಳಸ್ತಾ ಬಂತು ಅಂದ್ರೆ ಇಡೀ ದೇಹವನ್ನ ತಂಪಾಗಿಟ್ಕೊಳ್ಳುವಂಥ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ಮುಂಚೆ ಎಲ್ಲ ನಾವೆಲ್ಲ ನಾವೆಲ್ಲ ಅಡಿಕೆರಲ್ಲ. ಸೊ ನಮ್ಮ ತುಮಕೂರು ಭಾಗದಲ್ಲಿ ಅಡಿಕೆ ಬೆಳೀತಿರ್ಲಿಲ್ಲ, ಹೌದಾ?
ಅಡಿಕೆ ಚಕ್ಕೆ ಅಂತ ಎಲೆ ಒಣಗಿ ಹಾಕತ್ತಾರೆ ಇವಾಗ.
ಈಗ್ಲೂ ಹಾಕತ್ತಾರೆ ಕೆಲವರು.
ಹಾಕ.
ಅಂದ್ರೆ ನಮ್ಮ ಹೊಸಡನ್ನ ಗಟ್ಟಿ ಮಾಡುವಂತ ಕೆಲಸನ ಇದ್ರ ಚಕ್ಕೆ ಇದೆಯಲ್ಲ, ಸೊ ಅಡಿಕೆಗೆ ಪರ್ಯಾಯವಾಗಿ ನಾವು ಬೆಳೆಸ್ತಾ ಇದ್ದೀವಿ. ಅಡಿಕೆ ನಮ್ದಲ್ಲ, ಮಲೆನಾಡ್ದು. ತಗೊಂಬಂದು ಈಗ ನೀರ್ ಬತ್ತಾವೆ ಅಂತೇಳಿ ಕೆರೆ ಹಿಂದೆ ಒಂದಷ್ಟು ಬೆಳ್ಕೊಂಡು ಈಗ ತಗೊಂಡ್ ಬಾರೆ ಮೇಲೆಲ್ಲ ಬೆಳೆಸಿ ಕೂತಿದ್ದೀವಿ. ಅದನ್ನ ನಾನು ಮಾತಾಡ್ತಾ ಇರ್ತೀನಿ. ಅಲ್ಲಿ ಕಡೂರ್ಗೆ ಹೋದಾಗ ವಾಟರು ನೀರಿನ ಸಮಸ್ಯೆಗೆ ನಾನು ಮಾತಾಡ್ಲಿಕ್ಕೆ ಕರೆದಿದ್ರೆ ಅಲ್ಲಿ ಹೇಳ್ತಾ ಇದ್ದೆ, ಈ ಅಡಿಕೆ ಬೆಳೀತಾ ಇದ್ರಲ್ಲ, ಇದು ಎಂತ ಬೆಳೆ ಅಂತೇಳಿ, ಹೊಟ್ಟೆಗೆ ತುಂಬಿಸೋ ಬೆಳೆನ ಹೊಟ್ಟೆ ಉರ್ಸೋ ಬೆಳೆನ ಅಂತ. ಎಂತ ಬೆಳೆ ಅದು? ಹೊಟ್ಟೆ ತುಂಬಿಸೋ ಬೆಳೆನ ಹೊಟ್ಟೆ ಉರ್ಸೋ ಬೆಳೆನ? ಒಪ್ಕೊಳ್ತೀರ ಅದನ್ನ? ಯಾರ್ದಾರು ಹೊಟ್ಟೆ ತುಂಬಿಸಿದ್ಯಾ? ಎಲ್ಲ ಗದ್ದೆಗಳಲ್ಲಿ ಅನ್ನ ಬೆಳೀತಿದ್ರು, ಭತ್ತ ಬೆಳೀತಿದ್ರು, ಎಲ್ಲ ಹೊಟ್ಟೆ ತುಂಬಿಸ್ತಿದ್ರು.
ಕೆಲವರು ಜೋಬ್ ತುಂಬಿಸಿದೆ ಈಗ.
ಈಗ ಕೆಲವ್ರು ಜೇಬ್ ತುಂಬಿಸಿ ಏನ್ ಮಾಡ್ತಾ ಇದ್ದಾಳೆ, ಹೊಟ್ಟೆ ಉರಿಸ್ತಾ ಇದೆ. ಒಪ್ಕೊಳ್ತಾರೆ ಇದನ್ನ? ಅವನ ಮನೆ ಕಾರ್ ಬಂತು, ಅವಳು ಕುತ್ತಿಗೆ ಅರ್ಧ ಕೆಜಿ ಒಂದ್ ಕೆಜಿ ಚೈನ್ ಬಂತು, ಆಮೇಲೆ ಬಿದ್ದೋಗೋದು ಬೇರೆ. ಸೊ ಅಂದ್ರೆ ಇವೆಲ್ಲವೂ ಬೇರೆಯವ್ರನ್ನ ಹೊಟ್ಟೆ ಉರ್ಸೋಕೆ ಮಾಡ್ತಾ ಇರೋಂಥದ್ದು. ಯಾರ್ದಾರು ಹೊಟ್ಟೆ ತುಂಬಿಸಿದ್ಯಾ ಅಡಿಕೆ? ಆದ್ರೂ ಬೆಳೀತಾ ಇದೆ, ದುಡ್ಡು ಜಾಸ್ತಿ ಇದೆ. ಸೊ ಇದನ್ನ ನಾವು ಈ ಭ್ರಮೆಗಳಲ್ಲಿ ಇದ್ದೇವೆ ನಾವು ಒಂದಷ್ಟು. ಸೊ ನಾವು ನಿಜವಾಗ್ಲೂ ರೈತರುಗಳು, ಸೊ ನಾವು ಒಳ್ಳೇದನ್ನ ತಿನ್ಬೇಕು. ಸಾಧ್ಯ ಆದ್ರೆ ಒಂದಷ್ಟು ಹೆಚ್ಚು ಬೆಳೆದಾಗ ಇನ್ನೊಬ್ರಿಗೆ ಕೊಡೋಣ ಅನ್ನೋ ಮನ್ಸು ಬಂತು ಅಂತ ಹೇಳಿದ್ರೆ ಸೊ ರೈತನ ಬದುಕು ನೆಮ್ಮದಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ನಾನು ಮಾರ್ಕೆಟ್ಗೆ ಬೆಳಿತೀನಿ ಅಂತ ಹೋಯ್ದ, ಸೊ ಅವನು ಸೊ ಮಾರ್ಕೆಟ್ ಸಿಸ್ಟಮ್ ಅಲ್ಲೇನೆ ಹೋಗ್ತಾ ಹೋಗ್ತಾರೆ. ಸೊ ಅದ್ರ ಜೊತೆಗೆ ಆ, ಇದನ್ನ ಇಟ್ಕೊಂಬಂದೆ, ಯಾವುದು ಅಲ್ಲೊಂದು ಇವೆರಡು ಸಿಕ್ಕಿದ್ವು.
ಹ್ಮ್ ಸೊ ನಾನು ಆಗ್ಲೇ ಹೇಳ್ತಾ ಇದ್ದೆ, ಇದಂತ ಸೊಪ್ಪವ ಇದು
ಹಣ್ಣುಗಳಿನ ಏನಿದೆ
ಕೊಮ್ಮೆ ನಾನು ಇದು
ಅಚ್ಚಟ್ಕೊಂತಾರೆ.
ಅಡ್ಚೊಟ್ಕೊಂಡ್ ಸೊಪ್ಪು ಅಂತ ಕರೀತಾರೆ. ಇದು ಕನ್ನೆ ಸೊಪ್ಪು, ಮಸೊಪ್ಪು ಕಾಯ್ತಾರೆ.
ಅದು ಕನ್ಯಾ ಸೊಪ್ಪು, ಮಸೊಪ್ಪು ಹಾಕ್ತಾರೆ.
ಹೌದು, ದನಗಳಿಗೆ ಜಾಸ್ತಿ ಹಾಕಿದ್ರೆ ಉಚ್ಕೋತವೆ.
ಹ್ಮ್.
ಎಷ್ಟು ಚೆನ್ನಾಗಿ ಕರೆಕ್ಟ್ ಎಲ್ಲ ಸತ್ಯ ನೋಡಿ.
ನಾವು
ತೊಳೆದಾಕಿರಿ ಯಾವ ತರ ಉಚ್ಕೊಂಡ್ರೆ ನೋಡಿದ್ರ
ತೊಳ್ದು ಹಾಕಿದ್ರೆ ಏನು ಮುಚ್ಕೊಳಲ್ಲ, ಅದು ಮಣ್ಣು ಸಮೇತ ಹಾಕಿದ್ರು.
ನೋಡಿ ಎಷ್ಟು ನಮ್ಮ ತಲೆಗಳಲ್ಲಿ ಆ ಮಣ್ಣು ಕಿತ್ಕೊಂಬಂದು ಕಿತ್ಕೊಂಬರೋದೇ ಕಷ್ಟ ಕುಂತ ಇದೆ. ತೊಳೆದಾಕ್ತಿವ ನಾವಾದ್ರೂ ಮಾತ್ರ ತೊಳ್ಕೊಂಡ್ ತಿಂತೀವಿ. ಸೊ ಇದು ಎಮ್ಮೆ ರೊಡ್ಡಿ ಸೊಪ್ಪು ಅಂತ ಕರೀತಾರೆ, ಬೇಳೆ ಒಡಕ್ಲ ಅಂತ ಕರೀತಾರೆ. ಸೊ ಇದರಲ್ಲಿ ಕರಿ ಮತ್ತೆ ಬಿಳಿ ಬರ್ತದೆ. ಇನ್ನೊಂದು ಗೋಣಿ ಸೊಪ್ಪು ಅಂತ ಬರ್ತದೆ. ಆ ಗೋಣಿ ಸೊಪ್ಪಿಂದ ಇದು ಕೂಡ ಆ ಗೋಣಿ ಸೊಪ್ಪಿನ ಜಾತಿಗೆ ಬರ್ತದೆ, ಬಸ್ಲೆ ಅಂತೇಳಿ. ಸೊ ಇದು ಆ ಗೋಣಿ ಸೊಪ್ಪಿನ ಜಾತಿಗೆ ಬರ್ತದೆ. ಸೊ ಇವೆಲ್ಲ ಯಾಕೆ ಹೆಚ್ಚನ್ನು ಪ್ರಮೋಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಸೊ ನಾನು ಈಗಲೇ ಹೇಳಿದೆ, ಬೆಳಗ್ಗೆ ಯಾರು ಎದ್ ಕೂಡ್ಲೆ ಟಾಯ್ಲೆಟ್ಗೆ ಹೋಗ್ತಾರಲ್ವಾ, ಸೊ ಎರಡು ಅಥವಾ ಮೂರು ನಿಮಿಷದಲ್ಲಿ ಆಚೆ ಬಂದ್ರೆ ಅವರು ಆರೋಗ್ಯವಾಗಿದ್ದಾರೆ. ಸೊ ಇಲ್ಲ ಹತ್ತು ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, ಎಲ್ಲ ಮಾಡಿ ಒಂದು ಪಿಸ್ಕೆ ಬರ್ತಾರಲ್ಲ, ಸೊ ಅವರಿಗೆ ಶುರುವಾಯ್ತು ರೋಗ ಅಂತ. ಮಲಬದ್ಧತೆ ಅಂತ ನಾವೇನ್ ಹೇಳ್ತೀವಲ್ವಾ, ಸೊ ಯಾರು ತಿಂದದ್ದನ್ನ ನೀಟಾಗಿ ಆಚೆ ಕಳ್ಸಲ್ಲ, ಅವರಿಗೆ ಕಾಯಿಲೆ ಶುರುವಾಗುತ್ತೆ. ಅವನ್ನೆಲ್ಲ ಮಾಡುವಂತ ಕೆಲಸನೆಲ್ಲ ಸೊ ಕನ್ನೆ ಸೊಪ್ಪು, ಅಣ್ಣೆ ಸೊಪ್ಪು, ಐಕೆರ್ವೆ ಸೊಪ್ಪು, ಗೊದ್ದರ್ವೆ ಸೊಪ್ಪು, ಮುಳ್ಳರ್ವೆ ಸೊಪ್ಪು, ಎಲ್ಲ ಸೊಪ್ಪುಗಳಿದೆಯಲ್ಲ, ಸೊ ಈ ಸೊಪ್ಪುಗಳು ಸೊ ನಮ್ಮ ಜಠರನ್ನ ಕ್ಲೀನ್ ಮಾಡ್ತದೆ. ಸೊ ಇದು ಕನ್ನೆ ಸೊಪ್ಪು ಅಂತೂ ವಿಶೇಷವಾಗಿ ನೀವು ಹೇಳಿದ್ರಲ್ಲಾಗ್ಲೇ. ಸೊ ನನ್ನ ಅಜ್ಜಿ ಮಾಡ್ಕೊಡೋಳು ನನಗೆ, ನಮ್ಮಲ್ಲೂ ಮಾಡ್ತಾರೆ ಈಗಲೂ. ನೀವು ಮಾಡ್ಕೊಡಿ ಮಗನ್ಗೆ ಒಂದ್ಸಲಿ. ಈ ಸೊಪ್ಪು ಇದೆಯಲ್ಲ, ಸೊ ಬೋಂಡ ಮಾಡ್ತೀವಲ್ಲ, ಮೆಣಸಿನ್ಕಾಯಿ ಬೋಂಡ, ಅದೇ ತರದಲ್ಲಿ ಇದು ಬೋಂಡ ಮಾಡ್ಕೊಡಿ. ಎಲೆ ಹೆಜ್ಜೆ ಹಾಕಿ ಅಷ್ಟೇನೆ, ಒಂದು ರಾಶಿ ಕೊಡಿ ಮಕ್ಕಳಿಗೆ, ಸಾಲಲ್ಲ, ಅಷ್ಟು ರುಚಿಯಾಗಿರ್ತದೆ. ಸೊ ನಮ್ಮ ಹೊಟ್ಟೆನ ಕ್ಲೀನ್ ಮಾಡುವಂತ ಕೆಲಸ ಮಾಡ್ತದೆ. ಗುಬ್ಬಜ್ಜಿ ಬೋಂಡ ಅಂತ ಹೇಳೋದು ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಬಂದ್ರೆ ನಂಗೆ ಕಂಪಲ್ಸರಿ ಮಾಡಿಸ್ತಾ ಇದ್ವಿ ಅದನ್ನ, ಗುಬ್ಬಜ್ಜಿ ಬೋಂಡ ಅಂತ ಕರೀತಾರೆ. ಸೊ ಇವೆಲ್ಲವೂ ಏನಾಗ್ತದೆ, ಮತ್ತೆ ಈ ಸೊಪ್ಪು ಅಷ್ಟೇನೆ, ಹೆಚ್ಚೆಚ್ಚು ಮಸೊಪ್ಪು, ಗಚ್ಚೊಪ್ಪು, ಉಳ್ಸೊಪ್ಪು, ಎಂತ ಸೊಪ್ಪುನೋ. ಸೊ ದಿನ ಬೆಳಗ್ಗೆ ಅಂದ್ರೆ ಯಾವುದೋ ಒಂದು ಇಡೀ ಸೊಪ್ಪು, ಸೊ ನಾವು ಅದನ್ನ ತಿಂತಾ ಬಂತು ಅಂತ ಹೇಳಿದ್ರೆ, ಸೊ ಇದ್ರಲ್ಲಿರುವಂತ ಆ ನಾರಿನಂಶ, ನಾನು ಫೈಬರ್ ಅಂತ ಏನ್ ಹೇಳ್ತೀವಲ್ಲ, ಈ ಫೈಬರು ನಮ್ಮ ಜಠರನ್ನ ಕ್ಲೀನ್ ಮಾಡ್ತದೆ. ಸೊ ಕ್ಲೀನ್ ಆಯ್ತು ಅಂತ ಹೇಳಿದ್ರೆ ಮೋಷನ್ ಕ್ಲಿಯರ್ ಆಗ್ತದೆ. ಮೋಷನ್ ಕ್ಲಿಯರ್ ಆಯ್ತು ಅಂದ್ರೆ ಆರೋಗ್ಯ ಚೆನ್ನಾಗಿರ್ತದೆ, ಬೇರೆ ಏನೂ ಅಲ್ಲ. ನಮ್ಮ ಆರೋಗ್ಯ ಎಲ್ಲಿದೆ?
ಸೊಪ್ಪಲ್ಲಿದೆ,
ನಮ್ಮ ಆರೋಗ್ಯ ಎಲ್ಲಿದೆ?
ಕಳೆ ಸೊಪ್ಪಲ್ಲಿದೆ.
ನಮ್ಮ ಎದ್ರಿಕೆತಾ ಇದ್ರೆ ಇನ್ನೂ ಹೇಳಕ್ಕೆ ನಮ್ಮ ಆರೋಗ್ಯ ನಮ್ಮ ಕೈಲಿದೆ ಅಂತ ಹೇಳ್ಕೊಳಕ್ ಹೇಳ್ತಾರೆ. ಇದರಲ್ಲಿ ಬಳ್ಳಿನೂ ಬರ್ತದೆ, ಕೆಂಪು ಬಳ್ಳಿದು ಮತ್ತೆ ಬಿಳಿ ಬಳ್ಳಿದು ಬಸಳೆ ಗಿಡ ಇದು. ಸೊ ಈಗ ನಮ್ಗೇನಾದ್ರು ಬಾಯಿ ಹುಣ್ಣಾಯ್ತು, ಈಟಾಯ್ತು ಅಂತ ಕೂಡಲೇ ಎಲ್ಲಿಗೆ ಹೋಯ್ತೀವಿ? ಸೀದಾ ಯಾವ ಕಾಂಪ್ಲೆಕ್ಸ್ ಹೋಯ್ತೀವಿ? ಬಿ ಕಾಂಪ್ಲೆಕ್ಸ್ಗೆ ಹೋಯ್ತೀವಿ. ಇಲ್ಲೆಲ್ಲ ನಡೆಯಲ್ಲ ಅದು ಅಂತ, ಹೌದಾ? ಕೆಂಪ ಮಾತ್ರೆ ಕೊಡ್ತಾನಲ್ಲ, ಇಲ್ಲೇ ನಿಮ್ಮ ಮನೆ ಮುಂದೆ ಬಿ ಕಾಂಪ್ಲೆಕ್ಸ್ ಐತೆ. ಸುಮ್ಮನೆ ಒಂದು ಎಲೆ ಬಾಯಿಗೆ ಕೇಳಿ ಸಾಕು.
ಸೊ ಇದಾಗ್ಬೋದು, ಬಳ್ಳಿ ಆಗ್ಬೋದು. ಸೊ ನಮ್ಮ ದೇಹದ ಉಷ್ಣತೆಯನ್ನು ಕಂಟ್ರೋಲ್ ಮಾಡ್ತದೆ ಇದು. ಸೊ ನೀವು ಮಂಗಳೂರಿಗೆ ಹೋದ್ರೆ ರೆಗ್ಯುಲರ್ ಕಂತಕಟ್ಟೆ ಮಾಡ್ತಿರ್ತಾರೆ, ಬಳ್ಳಿನೂ ಸೇರಿಸಿ ಅವ್ರು ತಿಂತಾರೆ ಅದನ್ನ. ಯಾಕಂದ್ರೆ ಅಲ್ಲಿ ಎಕ್ಸಸ್ ಆಫ್ ಹೀಟ್ ಇರ್ತದೆ, ಅಲ್ಲಿ ಹ್ಯುಮಿಡಿಟಿ ಜಾಸ್ತಿ. ಸೊ ಅಲ್ಲಿ ಹೆಚ್ಚು ನೀವು ಬಸಳೆ, ನಮ್ಮ ಕರಾವಳಿ ಬೆಲ್ಟ್ಗೆ ಹೋಯ್ತು ಅಂದ್ರೆ ಕಂಪಲ್ಸರಿ ಅವರು ಬಸಳೆನ ಬಳಸ್ತಾರೆ. ಅಂದ್ರೆ ದೇಹವನ್ನ ತಂಪಾಗಿ ಇಟ್ಕೊಳ್ಳೋಂಥ ಕೆಲಸ ಮಾಡ್ತದೆ. ಸೊ ನಮಗೆ ಒಂದು ಗಿಡ ಇತ್ತು ಅಂದ್ರೆ ಬಿ ಕಾಂಪ್ಲೆಕ್ಸ್ ಬೇಕು. ಗಿಡ ತಗೊಂಡೋಗಿ ಹಾಕಿದ್ರೆ ಮುಂದಿನ ವರ್ಷಕ್ಕೆ ನೀವು ಬೀಜ ತಗೊಂಬಂದು ಹಾಕ್ಬೇಕಾಗಿಲ್ಲ, ರಾಶಿಯಾಗಿ ಬೆಳೀತದೆ.
ಒಂದ್ ಕಡ್ಡಿ ಸಿಕ್ಸಿದ್ರೆ ಸಾಕು.
ಒಂದು ಕಡ್ಡಿ ಸಿಕ್ಸಿದ್ರೆ ಸಾಕು, ರಾಶಿಯಾಗಿ ನಮಗೆ ಅಂದ್ರೆ ಇಡೀ ಮಳೆಗಾಲ ನಮಗೆ ಸಮೃದ್ಧಿಯಾದ ಸೊಪ್ಪನ್ನು ಕೊಡ್ತದೆ. ಸೊ ಈ ಥರದನ್ನ ನಾವು ಯಾವುದೇ ಗೊಬ್ಬರ ನೀರು ಹಾಕ್ಬೇಕಾ ನಾವು? ಸೊ ಏನೂ ಇಲ್ದಲೇ ಪ್ರಕೃತಿ ಕೊಟ್ಟಿರುವಂಥ ಇಂಥ ಅಮೂಲ್ಯ ರತ್ನಗಳನ್ನು ನಾವು ಆಹಾರ ರೂಪದಲ್ಲಿ ಬಳಸೋಣ ಅಂತೇಳಿ. ಅದ್ರ ಜೊತೆಗೆ ಅಣ್ಣೆ ಸೊಪ್ಪು ಅದು ಹೇಳ್ತಾ ಇದ್ದೆ ನಾನು ಆಗ್ಲೇ. ಅಣ್ಣೆ ಸೊಪ್ಪು ತಿನ್ನೋಕ್ಕೂ ಪುಣ್ಯ ಬೇಕು ಅಂತ ಹೇಳ್ತಾರೆ. ಸುಮಾರು ಎಂಟುನೂರಿಂದ ಒಂದು ಸಾವಿರ ರೂಪಾಯಿ ಕೆ ಜಿ ಇದೆ ಅಣ್ಣೆ ಸೊಪ್ಪಿನ ಪುಡಿ. ಒಣಗಿಸಿ ಪುಡಿ ಮಾಡಿಕೊಟ್ರೆ ಎಂಟುನೂರಿಂದ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಅಣ್ಣೆ ಅಂದರೆ ಅಷ್ಟು ಪೋಷಕಾಂಶಗಳ ಗಣಿ ಅಣ್ಣೆ ಸೊಪ್ಪು. ಸೊ ಮಳೆಗಾಲದ ಶುರುವಾಯಿತು ಅಂದರೆ ಸೊ ಬೇಸಿಗೆ ಹತ್ತತ್ರ ಬಂದ್ರೂ ನಮಗೆ ಸೊಪ್ಪು ಸಾಕಷ್ಟು ಸೊಪ್ಪು ಸಿಗ್ತಾ ಇರ್ತದೆ. ಸೊ ಇಂಥ ಅಮೂಲ್ಯವಾದ ಆಹಾರವನ್ನು ನಮ್ಮ ಆಹಾರ ಕ್ರಮದಲ್ಲಿ ಬಳಸ್ತಾ ಹೋಯ್ತು ಅಂತ ಹೇಳಿದ್ರೆ ಸೊ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ಇಲ್ಲಿ ನಿಮ್ಮ ಮನೆಯಿಂದ ಇತ್ತು ಗಿಡ ಇದು. ಸೊ ಮೊನ್ನೆ ನಾವು ದ್ವಾದಶಿ ಪೂಜೆಗೆ ಬಳಸ್ತೀವಿ ನಾವು ಇದನ್ನು. ಉತ್ವಾನ್ ದ್ವಾದಶಿ ತುಳಸಿ ಹಬ್ಬ ಮಾಡ್ತೀವಲ್ವಾ, ಆ ತುಳಸಿ ಹಬ್ಬ ಮಾಡುವಾಗ ಈ ಸೊಪ್ಪನ್ನು ಅದರೊಳಗೆ ಇಡ್ತೀವಿ. ಒಂದು ಕಡ್ಡಿಯ ಕೃಷ್ಣ ರುಕ್ಮಿಣಿ ಅದೇನೇನೋ ಇದೆ ಅದೇ ಅದು ಇದು ಬೇಡ ಈಗ. ಸೊ ಬೆಳಗ್ಗೆ ಎದ್ದು ಅದರದ್ದು ಪದಾರ್ಥ ಮಾಡ್ಕೊಂಡು ನೋಡ್ತೀವಿ ನಾವು. ನೋಡಿದಿರಲ್ಲ ಇದು ಏನು ಗಿಡ ಇದು? ಇವು ಈ ಥರ ಇರ್ತದೆ, ಕತ್ತಿ ಥರ. ನೋಡಿಲ್ಲ, ಇಲ್ಲೇ ಇದೆ ಗಿಡ ಹಿಂದ್ಗಡೆ.
ಇವೇ ಇವೇ ಸರ್.
ಆಡಿಗೆ ಹಾಕ್ತೀವಿ, ಮ್ಯಾಕಿಗೆ ಹಾಕ್ತೀವಿ, ಮ್ಯಾಕೆ ಆದ್ರೆ ಚೆನ್ನಾಗಿ ತಿಂತೇವೆ. ಸ್ವಲ್ಪ ನೀವು ಆಚೆ ಈ ಕಡೆ ತುಮಕೂರ್ಗೆ ಹೋದ್ರೆ ಶಡೆ ಸೊಪ್ಪು ಅಂತ ಕರೀತಾರೆ, ಶಡೆ ಸೊಪ್ಪು ಅಂತಾರೆ ಇಲ್ಲಿ. ಅದೇ ಚೊಚ್ಚೆ ಗಿಡ ಇದು ಆಕ್ಚುಲಿ, ಅಗಸೆ ಅಂತಾರೆ, ಚೊಚ್ಚೆ ಗಿಡ ಅಂತ ಕರೀತಾರೆ. ಸೊ ಇದ್ರ ಸೊಪ್ಪಿದೆಯಲ್ಲ, ನಾವೇ ಹಾಕೊಂಡಿರೋದು ನಮಗೆ ಗೊತ್ತಿರಲ್ಲ, ಅದು ಸಮಸ್ಯೆ ಇರೋದು. ಈ ಸೊಪ್ಪಿದೆಯಲ್ಲ, ಇತ್ತೀಚೆಗೆ ನಿಮಗೆ ಶುರುವಾಗಿದೆ ಹೆಣ್ಮಕ್ಳಿಗೆ ಮಾತ್ರೆ ನುಂಗ್ಸೋದು, ಹೌದಾ? ಸೊ ಏನಿಲ್ಲ, ಅಚ್ಚುಕಟ್ಟಾಗಿ ನಮ್ಮಲ್ಲಿ ಪಲಾವು, ಉಪ್ಪಿಟ್ಟು, ಸಾಂಬಾರು ಏನ್ ಮಾಡಿದ್ರು ಅದರೊಳಗೆ ಹಾಕ್ತಾ ಇರ್ತೀವಿ. ಮಂಡ ಪಲಾವ್ ಮಾಡಿಲ್ಲ ನಮ್ಮಲ್ಲಿ, ಮಂಡ ಉಪ್ಪಿಟ್ಟು ಮಾಡಲ್ಲ, ಅದರೊಳಗೆ ಒಂದಿಡಿ ಹಾಕ್ತಾ ಇರ್ತಾರೆ. ಸೊ ಇದರಲ್ಲಿ ಯಾಕಂದರೆ ಥೈರಾಯ್ಡ್ ಏನಿದೆಯಲ್ಲ, ಆ್ಯಕ್ಚುಲಿ ಕಾಯಿಲೆ ಅಲ್ಲ, ಸೊ ನಮಗೆ ಮಾತ್ರ ನುಂಗಿಸ್ತಾ ಇದ್ದಾರೆ, ಸಾಯೋವರೆಗೂ ನುಂಗಿಸ್ತಾರೆ ಈಗ, ಹೌದಾ? ಥೈರಾಯ್ಡ್ ಅಂತೇಳಿ ಶುರು ಮಾಡಿದ್ದಾರೆ. ಸೊ ಥೈರಾಯ್ಡ್ಗೆ ಇದು ಅತ್ಯುತ್ತಮವಾದ ಆಹಾರ. ಇದು ಜಸ್ಟ್ ಊಟ ಮಾಡ್ತಾ ಹೋಗಿ. ಆಮೇಲೆ ಥೈರಾಯ್ಡ್ ಯಾಕೆ ಬರುತ್ತೆ ಅಂತ ಯಾರಾದರೂ ಹೇಳ್ತಾ ಇದ್ದಾರಾ? ತೋರ್ಸಿರೆ ಹ್ಞೂ ಥೈರಾಯ್ಡ್ ಐತೆ, ಈ ಟ್ವೆಂಟಿ ಫೈವ್ ಎಮ್ ಜಿ ತಗೋ, ಸ್ವಲ್ಪ ದಿವಸ ಹೋದ್ಮೇಲೆ ಐವತ್ತು ಎಮ್ ಜಿ ತಗೋ, ಆಮೇಲೆ ನೂರು ತುಂಬು, ಸಾಯೋ ತಗೋ ನುಂಗು ಅಂತಲೇ ಹೇಳ್ತಾರೆ, ಹೌದಾ? ನುಂಗಬೇಡ ಅಂತ ಹೇಳ್ತಾರೆ ಯಾರು ಡಾಕ್ಟ್ರು? ಎಷ್ಟು ಭಯ ಪಡಿಸ್ತಾರೆ ನಮ್ಮನ್ನ. ಮುಂಚೆ ಎಲ್ಲ ದಯವೇ ಧರ್ಮದ ಮೂಲವಯ್ಯ ಅಂತಿದ್ರು, ಹೌದಾ? ಈಗ ಭಯವೇ ಧರ್ಮದ ಮೂಲವಯ್ಯ. ಒಪ್ಕೊಳ್ತೀರಾ? ಯಾಕೆಂದ್ರೆ ಅವನು ಇನ್ವೆಸ್ಟ್ಮೆಂಟ್ ಇದೆಯಲ್ಲ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾನೆ ಡಾಕ್ಟರ್ ಆಗೋದಕ್ಕೆ. ನನ್ನ ಕತೆ ಹೇಳ್ಕೊಂಬಂದ್ರೆ ಅವನಿಗೆ ದುಡ್ಡು ಸಿಗುತ್ತಾ? ಸೊ ಅದಕ್ಕೇನು ಮಾಡಬೇಕು, ಅವರು ಏನು ಮಾಡ್ಬೇಕು ಅದು ಮಾಡ್ತಾರೆ. ನಾನು ಅವ್ರನ್ನ ದೂರಕ್ಕೆ ಹೋಗಲ್ಲ ನಾನು, ಆಯಿತಾ? ಆ ಥೈರಾಯ್ಡ್ ಯಾಕೆ ಬರ್ತಾ ಇದೆ, ಇತ್ತೀಚೆಗೆ ಜಾಸ್ತಿ ಆಗಿದೆ ಯಾಕೆ ಅಂತೇಳಿ ಒಂದು ಸುಮ್ಮನೆ ಸಣ್ಣ ಪ್ರಯೋಗ ಮಾಡ್ತಾ ಇದ್ದೇನೆ, ನಮ್ಮ ಕೆಲವು ಹೆಣ್ಮಕ್ಳುಗಳಲ್ಲಿ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇದೆ. ಮಾತ್ರ ನುಂಗ್ತಾ ಇಲ್ಲ ಅವ್ರು ಯಾರನ್ನು. ದೊಡ್ಡ ಸಮಸ್ಯೆ ಆಗಿದ್ದೇನು ಅಂತ ಹೇಳಿದ್ರೆ, ನಾವು ತಲೆ ಮೇಲೆ ಏನನ್ನು ಒರ್ತಾ ಇಲ್ಲ. ಒಂದು ದೊಡ್ಡ ಸಮಸ್ಯೆ ಇರೋಂಥದ್ದು. ತಲೆಗೆ ನಾವೆಲ್ಲ ಸೂಪರ್ ಫಾಸ್ಫೇಟನ್ನು ಹಾಕ್ಕೊಳ್ತಾ ಇದ್ದೀವಿ. ಗದ್ದೆಗೆ ಹಾಕ್ತೀವಲ್ಲ, ಗದ್ದೆ ನೀರೊಳಗೆ ಕರಗುವಂಥ ಸೂಪರ್ ಫಾಸ್ಫೇಟ್ ಹೊಲ್ಕಾಕಲ್ಲದನ್ನ ಗೊಬ್ಬರವ, ಆ ಗೊಬ್ಬರ ತಂದು ತಲೆಗೆ ಹಾಕ್ಯಂತ ಇದೀವಿ ನಾವು. ಏನು ಬಣ್ಣ ಹಾಕಿಂತೀವಲ್ಲ ನಾವು, ಅದರಲ್ಲಿರೋದು ಸೂಪರ್ ಫಾಸ್ಫೇಟ್. ಸೊ ಅದು ನೀರೊಳಗೆ ಹಾಕಿದ್ರೆ ಕರಗದಂಥದ್ದನ್ನು ತಗೊಂಬಂದು ನೆತ್ತಿಗೆ ಹಾಕಿ ಕೂತ್ಕೊಂಡ್ರೆ ಏನಾಗಬೇಕು? ನೆತ್ತಿ ಇಡೀ ನೆತ್ತಿ ಒಣಗ್ತಾ ಇದೆ, ಒಂದು ಮೇಜರ್ ಆಗಿರೋದು. ಅದ್ರ ಜೊತೆಗೆ ಆ ಬಣ್ಣ ಅಷ್ಟು ಕೆಲಸ ಮಾಡ್ತಾ ಇದೆ. ಸೊ ಇಲ್ಲಿ ನಮಗೆ ಪಿಟ್ಯುಟರಿ ಹಾರ್ಮೋನು ಅಂತೇಳಿ ನಾವು ನಾಲ್ಕು ಆರನೇ ಕ್ಲಾಸಲ್ಲೋ ಏಳನೇ ಕ್ಲಾಸಲ್ಲೋ ಪಾಠ ಓದಿರ್ತೇವೆ ನಾವು. ಪಿಟ್ಯುಟರಿ ಹಾರ್ಮೋನು ದೇಹವನ್ನು, ದೇಹದ ಬೆಳವಣಿಗೆಗೆ ಸಹಾಯ ಮಾಡ್ತದೆ. ಇದು ನಾವು ಪಾಠ ಓದಿ ಬಂದ್ಬಿಟ್ಟಿದ್ದೀವಿ, ಬುದ್ಧಿವಂತರಾಗ್ಬಿಟ್ಟಿದ್ದೀವಿ ನಾವೆಲ್ಲ, ಓದಿದ್ದೀವಲ್ಲ. ಆದರೆ ಪಿಟ್ಯುಟರಿ ಹಾರ್ಮೋನು ಇಡೀ ಬಾಡಿನ ಕಂಟ್ರೋಲ್ ಮಾಡ್ತದೆ. ಸೊ ಪಿಟ್ಯುಟರಿ ಕರೆಕ್ಟಾಗಿ ಕೆಲಸ ಮಾಡ್ತು ಅಂತ ಹೇಳಿದ್ರೆ ಸೊ ಥೈರಾಯ್ಡ್ ಕೆಲಸ ಮಾಡ್ತದೆ. ಥೈರಾಯ್ಡ್ ಕೆಲಸ ಮಾಡಿದರೆ ಸೊ ಇನ್ನು ಮೂರು ಗ್ರಂಥಿಗಳಿದೆಯಲ್ಲ ಕೆಳಗಡೆ, ಐದು ಗ್ರಂಥಿಗಳಿರ್ತದಲ್ವ ನಮ್ಮ ದೇಹದಲ್ಲಿ, ಆ ಐದು ಗ್ರಂಥಿಗಳು ಕೆಲಸ ಮಾಡಬೇಕು ಅಂದರೆ ಇದು ತಲೆ ಮೇಲೆ ಹೊಡಿಬೇಕು. ಸೊ ನಮ್ಗೆ ಅವಾಗ ಸೌದೆ ಓರ್ತಿದ್ವಿ, ನೀರು ಹೊರ್ತಿದ್ವಿ, ಅವಾಗ ಏನಾಗ್ತಿತ್ತು, ನೆತ್ತಿಗೆ ವೆಯ್ಟ್ ಬೀಳ್ತಿತ್ತು. ಸೊ ನಮಗೆ ಸೊ ಥೈರಾಯ್ಡು ನಮಗೆ ಬರ್ತಾ ಇರಲಿಲ್ಲ. ಸೊ ಈಗ ನಾವು ತಲೆಗೆ ಎಣ್ಣೆ ಹಾಕ್ತಾ ಇಲ್ಲ, ತಲೆ ಮೇಲೆ ಒರ್ತಾ ಇಲ್ಲ. ಹಂಗಂತೇಳಿ ಒರಿ ಅಂತಲ್ಲ ನಾನು ಹೇಳ್ತಾ ಇರೋಂಥದ್ದು. ಸೊ ಮೇಜರಾಗಿ ನಾವು ಸೆಟ್ ಮಾಡ್ಕೊಂಡಿರೋಂಥದ್ದು. ಇವತ್ತು ನೀವು ತುಂಬ ನಾನು ಏನು ಹೊರಕ್ಕಾಗಲ್ಲ, ನಂಗೆ ಥೈರಾಯ್ಡ್ ಮಾತ್ರ ನುಂಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಇವತ್ತು ಬಿಡ್ಲಿಕ್ಕೆ ಸಾಧ್ಯ ಇದೆ. ಏನೇನೋ ಮಾಡಬೇಡಿ, ಏನೇನೋ ಮಾಡಬೇಡಿ. ಸಣ್ಣ ಮಕ್ಕಳಲ್ಲಿ ಅಪಳ ತಿಪ್ಪಳೆ ಹಿಂಗೆ ಆಡ್ತಿದ್ವಲ್ಲ ನಾವು ಸಣ್ಣ ಮಕ್ಕಳಲ್ಲಿ. ಸೊ ಅಪಳ ತಿಪ್ಪಳೆ ಮಾಡಿದ್ಮೇಲೆ ನಿಂತ್ಕೊಳಕ್ ಆಗದ ನಮಗೆ? ಏನಾಗ್ತಿತ್ತು ಹೇಳಿ?
ಇದು
ಈ ಇಡೀ ಬಾಡಿ ನಾನು ಎಲ್ಲೋ ಬೀಳ್ತೀನಿ, ಎಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇತ್ತು ಅಂದರೆ ಬ್ಯಾಲೆನ್ಸ್ ಮಾಡಲೇಬೇಕು, ಬೀಳ್ಸಕ್ಕೆ ತಯಾರಿಲ್ಲ ನಮ್ಮ ಬಾ ದೇಹನ.
ತಲೆ ಸುತ್ತದೆ.
ಯಾವುದು? ಪಿಟ್ಯುಟರಿ.
ಬೀಳ್ಸಕ್ ನೋಡುತ್ತಾ ಅದು ನಮ್ಮನ್ನ ಹಿಡಿದು ಇಟ್ಕೋಬೇಕು ಅಂತೇಳಿ ಏನಾದ್ರು ಪ್ರಯತ್ನ ಮಾಡ್ತಾ ಇರ್ತದೆ, ಹಿಂಗೆ ಹಿಂಗೆ ಆಗ್ತಾ ಇರ್ತದೆ, ನಿಲ್ತೀವಿ. ಅವಾಗ ಏನಾಗುತ್ತೆ, ಇದು ಆಕ್ಟಿವ್ ಆಗುತ್ತೆ. ಈ ಪಿಟ್ಯುಟರಿ ಪಿಟ್ಯುಟರಿ ಆಕ್ಟಿವ್ ಆಯ್ತಾ ಹೇಳಿದ್ರೆ ಥೈರಾಯ್ಡ್ ಕೆಲಸ ಮಾಡ್ತದೆ. ಥೈರಾಯ್ಡಿಂದ ಕೆಳಗಡೆಗೆಲ್ಲ ಕೆಲಸ ಮಾಡುತ್ತೆ. ನಾವು ಕೆಲಸ ಕೊಡ್ತಾ ಇಲ್ಲ, ಸೋಮಾರಿಗಳನ್ನು ಮಾಡ್ತಾ ಇದ್ದೀವಿ ನಮ್ಮ ದೇಹವನ್ನು. ಸೊ ದೇಹಕ್ಕೆ ಕೆಲಸ ಕೊಟ್ಟರೆ ಸೊ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ನಮ್ಮ ಆಹಾರ ಕ್ರಮದಲ್ಲಿ.